ಎಲ್ಲರಿಗೂ ನಮಸ್ಕಾರ. ಕೆ ವಿ ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಕುವರ ತಾನು ಕಂಡ ಅದ್ಭುತವಾದ ಕನಸನ್ನು ಶಾಂತಲೆ ಹತ್ರ ಹೇಳ್ತಾನೆ. ಕನಸಿನಲ್ಲಿ ಕಲ್ಲಿನ ನಂದಿಗಳನ್ನು ಬಾಹುಬಲಿ ಸ್ವಾಮಿ ಕರ್ಕೊಂಡು ಬಂದು ನಂದಿಯ ಮಂಟಪಗಳಲ್ಲಿ ಇಟ್ಟ ಹಾಗೆ ಅವನಿಗೆ ಕನಸಾಗಿರುತ್ತೆ. ಇದನ್ನೆಲ್ಲವನ್ನು ಆತ ಹೇಳ್ತಾನೆ. ಕುವರ ವಿಷ್ಣು ತಾನು ಕಂಡ ಈ ಕನಸನ್ನ ಅಕ್ಕನಿಗೆ ಇಷ್ಟೊಂದು ವಿಂಗಡವಾಗಿ ಬಣ್ಣಿಸಿ ಪೂರೈಸೋ ಹೊತ್ತಿಗೆ ಶಾಂತಲೆ ಕಣ್ಣುಗಳಲ್ಲಿ ನೀರು ಧಾರೆಯಾಗಿ ಹರಿತಾ ಇರುತ್ತೆ. ಮನಸ್ಸಿನಲ್ಲಿ ಸಂಕಟ ಆಗುತ್ತೋ ಸುಖ ಆಗುತ್ತೋ ಅಥವಾ ಎರಡು ಒಟ್ಟಾಗಿ ಬೆರೆಯುತ್ತೋ ಗೊತ್ತಿಲ್ಲ. ಶಾಂತಲೆ ತನ್ನೆರಡು ಕೈಗಳನ್ನ ನೀಡ್ತಾಳೆ. ಹೆತ್ತ ತಾಯಿ ಮಗುವನ್ನ ಬಿಗಿದಪ್ಪಿಕೊಳ್ಳೋ ಹಾಗೆ ಕುವರನನ್ನ ಬಿಗಿದಪ್ಪಿಕೊಳ್ತಾಳೆ. ಬಹಳ ಅಳುತ್ತಾಳೆ. ಅಣುಗ, ನಮ್ಗೆ ಜನ್ಮಗಳು ಅಂತಿದ್ರೆ ಮುಂದೆ ನನ್ನ ಬೆನ್ನಲ್ಲಿ ಆದ್ರೂ ಹುಟ್ಟು ಅಥವಾ ಹೊಟ್ಟೆಲ್ಲಾದ್ರೂ ಹುಟ್ಟು, ನಾನು ಅದಕ್ಕೆ ವ್ರತ ಇರ್ತೀನಪ್ಪ. ಮಹಾದೇವ ಈ ಸೌಭಾಗ್ಯವನ್ನ ಮುಂದಿನ ಜನ್ಮಕ್ಕೆ ನನಗೆ ಕರುಣಿಸ್ಲಿ ಅಂತ ಹೇಳ್ತಾಳೆ. ಆ ಮಾತನ್ನು ಕೇಳಿ ಕುವರನ್ಗೂ ಕೂಡ ಕಣ್ಣೀರು ತುಂಬಿ ಹರಿಯುತ್ತೆ. ಅವನು ಹೇಳ್ತಾನೆ, ಅಕ್ಕ, ವಿಶ್ವಾಸಕ್ಕೆ ರಕ್ತ ಸಂಬಂಧನೇ ಇರ್ಬೇಕಾ? ನಾನು ನಿನ್ನ ಬೆನ್ನಲ್ಲಿ ಹುಟ್ಟಿದವನು ಅಲ್ಲ ಅಂತ ಈಗ ನಿನ್ನ ವಿಶ್ವಾಸ ಏನಾದ್ರೂ ಕಡಿಮೆ ಆಗಿದ್ಯಾ? ಇಲ್ವಲ್ಲ. ಇನ್ನು ನಮಗೆ ಜನ್ಮಗಳು ಅಂತಿದ್ರೆ ಪ್ರತಿ ಸಲಕ್ಕೂ ನೀನೇ ನನಗೆ ಅಕ್ಕನಾಗು, ಅವ್ವೇ ಆಗು. ನಾನು ಕೂಡ ಅದಕ್ಕೋಸ್ಕರ ಈ ಜನ್ಮವೆಲ್ಲವನ್ನು ಕೂಡ ತಪಸ್ಸಿಗೆ ನಿಂತ್ಕೋತೀನಿ ಅಂತ ಹೇಳ್ತಾನೆ. ಶಾಂತಲೆ ಸುಮ್ಮನಾಗ್ತಾಳೆ. ತಮ್ಮನ ಮುಖವನ್ನ ನೋಡ್ತಾ ಕೂತು ಬಿಡ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಕೇಳ್ತಾಳೆ, ಇಷ್ಟು ವಿಶ್ವಾಸವನ್ನ ನೀನು ನನ್ನಲ್ಲಿ ಯಾಕೆ ಬೆಳೆಸ್ಕೊಂಡ್ಯಪ್ಪ ಅಂತ ಕೇಳಿದಾಗ ಕುವರ ವಿಷ್ಣು ಹೇಳ್ತಾನೆ, ಪ್ರೇಮ ವಿಶ್ವಾಸಗಳಿಗೆ ಸ್ವಾರ್ಥದ ಸೋಂಕು ಇದ್ರೆ ಅದು ಕೇವಲ ಬಾಹ್ಯಾಡಂಬರವಾಗಿ ಉಳಿಯುತ್ತೆ ಅಕ್ಕ. ನೀನು ನನಗೆ ಪೂಜನೀಯಳು ಅಕ್ಕ. ನೀನು ಈ ವಿಶ್ವಾಸ ಬೇಕು ಅಂತ ನೆಟ್ಟು ನೀರೆರೆದು ಬೆಳೆಸಿರೋದಲ್ಲ, ಇದು ತಾನಾಗೆ ಹುಟ್ಕೊಂಡು ಕೋಮಲವಾಗಿ ಬೆಳೆದು ಬಂದಿದೆ. ನಿನ್ನ ಮಧುರವಾದ ಹೃದಯನೇ ಇದಕ್ಕೆ ಕಾರಣ ಅಂತ ಹೇಳ್ತಾನೆ. ಆಗ ಶಾಂತಲೆ ಹೇಳ್ತಾಳೆ, ನೋಡು, ಅತಿಯಾದ ಪ್ರೇಮ ವಿಶ್ವಾಸಗಳು ಅದು ಸೋದರ ಭಾವದ್ದೇ ಆಗಿರಲಿ, ಗುರು ಶಿಷ್ಯ ಭಾವದ್ದೇ ಆಗಲಿ, ಪತಿ ಪತ್ನಿ ಭಾವದ್ದೇ ಆಗಲಿ, ಮಾತಾ ಪುತ್ರ ಭಾವದ್ದೇ ಆಗಲಿ, ಕೊನೆಯಲ್ಲಿ ದುಃಖ ಭಾಜನ ಅಂತ ತಿಳಿದವ್ರು ಹೇಳ್ತಾರೆ. ಯಾವುದು ಅತಿ ಸಲ್ಲದು ಅಂತ ಹೇಳ್ತಾಳೆ. ಆಗ ಕುವರ ಹೇಳ್ತಾನೆ, ಅಕ್ಕ, ಕಂಡ ಕನಸೊಂದನ್ನ ನಿನ್ ಜೊತೆ ಹೇಳಿದ್ರೆ ಅದಕ್ಕೆ ನೀನು ಎಷ್ಟೆಲ್ಲ ಹೇಳ್ತಾ ಇದೀಯಲ್ಲ ಅಂದಾಗ ಆಕೆ ಹೇಳ್ತಾಳೆ, ನಾನು ಹೇಳ್ತಾ ಇದ್ದೀನಿ, ಈ ಕನಸೆಲ್ಲ ನೀನು ಈ ಅಕ್ಕನ ಮೇಲೆ ಹೀಗೆ ಬೆಳೆಸ್ಕೊಂಡಿರುವಂತಹ ಅತಿ ವಿಶ್ವಾಸದ ಪರಿಣಾಮ ಅಪ್ಪ ಅಂತ ಹೇಳ್ತಾಳೆ. ಆಗ ಕುವರ ಹೇಳ್ತಾನೆ, ಅಕ್ಕ, ನಿರ್ಮಲವಾದ ವಿಶ್ವಾಸನ ದೋಷ ಅನ್ನೋದಾದ್ರೆ ಮಾನವ ಕಲ್ಲಾಗಿರೋದ ಮೇಲೂ ಅಥವಾ ಮಣ್ಣಾಗಿರೋದ್ ಮೇಲೂ ಅಂತಾನೆ. ಆಗ ಶಾಂತಲಾ ಹೇಳ್ತಾಳೆ, ಸರಿ ಹೋಗ್ಲಿ ಬಿಡು, ಇನ್ಮೇಲೆ ನಿಂಗೆ ನಿದ್ದೆ ಬರ್ಲಿಲ್ಲ ಅಂದ್ಬಿಟ್ಟು ಆ ಲಕ್ಕಣನ ಹತ್ರ ಗುಳಿಗೆಗಳನ್ನು ತಗೋಬೇಡ ಅಂತ ಹೇಳಿದಾಗ, ಇಲ್ಲ ಅಕ್ಕ, ಇನ್ಮೇಲೆ ನಿದ್ದೆ ಬರದೇ ಇರೋ ದಿವಸ ಇಲ್ಲಿಗೆ ಬಂದ್ಬಿಡ್ತೀನಿ, ಅಕ್ಕನ ನಿದ್ದೆಯನ್ನ ಕೆಡಿಸ್ತೀನಿ, ಹರಟೆ ಹೊಡಿತಾ ಕೂತ್ಕೋತೀನಿ ಅಂತ ನಗ್ತಾನೆ. ಹೋಗ್ಲಿಕ್ಕೆ ಅಂತ ಎದ್ದು ಹೇಳ್ತಾನೆ. ಹೇಳ್ತಾ ಅಕ್ಕನನ್ನ ಕುರಿತು ಹೇಳ್ತಾನೆ, ಅಕ್ಕ ಇದೆಲ್ಲವನ್ನು ಅಪ್ಪಾಜಿಯವ್ರ ಹತ್ರ ಹೇಳ್ಬೇಡ, ಅವರು ನನ್ನ ನಿನ್ನು ಹುಡುಗ ಬುದ್ಧಿ ಅಂತ ನಗ್ತಾರೆ ಅಂತ ಹೇಳಿದಾಗ ಶಾಂತಲೆ ಹೇಳ್ತಾಳೆ, ಹೌದು ಅವ್ರು ತಿಳ್ಕೊಂಡಿರೋದೇ ಹಾಗೆ, ಇದನ್ನ ಅವರೊಂದಿಗೆ ಹೇಳ್ದ ಹೇಳದೆ ಇದ್ದ ಇದ್ರೆ ಮಾತ್ರ ನೀನೇನ್ ದೊಡ್ಡವನಾಗೋದಿಲ್ಲ, ನೀನು ನನಗೂ ಕೂಡ ಯಾವಾಗ್ಲೂ ಹುಡುಗನೇನೆ, ಹಾಗೆ ಇರು ನೀನು ಅಂತ ನಗ್ತಾಳೆ. ಈಗ ಕುವರನಿಗೆ ಸ್ವಲ್ಪ ಸಿಟ್ಟು ಬರುತ್ತೆ. ಕೊಂಗರ ಸೇನೆಯನ್ನ ನಿರ್ಮೂಲ ಮಾಡದವನು, ಅವರ ಆನೆ ಕುದುರೆಗಳನ್ನ ಹಿಡಿದು ತಂದವನು, ಅಪ್ಪಾಜಿಯವರ ಕೈಯಿಂದ ಇಮ್ಮಡಿ ದಂಡನಾಯಕ, ಗಂಡ ಪೆಂಡೇರ, ಸರ್ವಾಧಿಕಾರಿ ಅಂತೆಲ್ಲ ಪ್ರಶಸ್ತಿ ಪಡೆದಿರೋ ತನ್ನನ್ನ ಈ ಅಕ್ಕ ಹುಡುಗ ಅಂತ ಸಂಬೋಧಿಸ್ತಿದ್ದಾಳಲ್ಲ ಅಂತ ಸ್ವಲ್ಪ ಸಿಟ್ಟು ಬರುತ್ತೆ ಅವನಿಗೆ. ಸಿಟ್ಟಿನ ಬರದಲ್ಲಿ ತಟ್ಟನೆ ಹೇಳ್ತಾನೆ. ಆಗ ಅವನ ಬಲಗಾಲಿನ ಗಂಡ ಪೆಂಡೇರದ ಮುತ್ತಿನ ಜೊಂಪೆಗಳು ಅಲುಗಾಡುತ್ತವೆ, ಮಧುರವಾದ ನಿನಾದವನ್ನ ಉಂಟು ಮಾಡುತ್ತೆ. ಶಾಂತಲೆ ದೃಷ್ಟಿ ಈಗ ಆ ನಿನಾದದ ಕಡೆಗೆ ಹೊರಡುತ್ತೆ. ಕುವರನ ಎಡಕಾಲಲ್ಲೂ ಕೂಡ ಒಂದು ಚಿನ್ನದ ತೋಡ ಇರೋದನ್ನ ಆಕೆ ಗಮನಿಸ್ತಾಳೆ. ಇದೇನ್ ತಮ್ಮ ಈ ಎಡಕಾಲಿನ ಆಭರಣ ಅಂತ ಕೇಳ್ತಾಳೆ. ಒಂದೇ ಕಾಲ್ಗೆ ಇರೋದು ಚೆನ್ನ ಅಲ್ಲ ಅಂದ್ಬಿಟ್ಟು ಎಡಕಾಲ್ಗೂ ನೆನ್ನೆ ಹಾಕೊಂಡೆ ಅಂತ ಹೇಳ್ತಾನೆ. ಹಾಗಾದ್ರೆ ಎರಡು ಕಾಲಿಂದ ಒಂದೇ ತರ ಇರ್ಬೇಕಲ್ವಾ, ಇದೇನಿದು, ಅಕ್ಕನ ಹತ್ರ ಏನ್ ಮುಚ್ಚುಮರೆ ಮಾಡ್ತಾ ಇದೀಯಾ ಅಂತ ಶಾಂತಲೆ ಮತ್ತೆ ಮತ್ತೆ ಕೇಳಿದಾಗ ಕುವರ ಹೇಳ್ತಾನೆ, ಬೋಕಿ ಗರುಡ ಆಗ್ಬಹುದಂತೆ, ನಾನಾದದ್ದೇನ್ ತಪ್ಪು ಅಂತ ಕೇಳ್ತಾನೆ. ಆಗ ಶಾಂತಲೆಗೆ ದಿಗ್ಭ್ರಮೆ ಆಗತ್ತೆ. ತಮ್ಮ, ನೀನು ಗರುಡ ಆಗೋದಕ್ಕೆ ಅಪ್ಪಾಜಿಯವ್ರನ್ನ ಕೇಳಿದ್ಯಾ, ಅವ್ರು ಸಮ್ಮತಿಸಿದ್ರ ನಿನಗೆ ಅಂತ ಕೇಳ್ತಾಳೆ. ಬೋಕಿ ಅವರ ಅಯ್ಯನನ್ನ ಕೇಳಿ ಗರುಡ ಆದ್ನೇನು, ಅದಕ್ಕೂ ಅಪ್ಪಾಜಿಯವರ ಅಪ್ಪಿಗೆ ಬೇಕಾ? ನಾನು ಆತ್ಮಾರ್ಪಣೆ ಮಾಡ್ಕೊಂಡಂಗ ಆಗತ್ತಾ ಅಕ್ಕ? ಸ್ವಂತ ಮನಃಶುದ್ಧಿಯಿಂದ ಪೂರ್ಣ ಆನಂದದಿಂದ ಮಾಡ್ಬೇಕಾಗಿರೋ ಕರ್ತವ್ಯ ಅಲ್ವಾ ಇದು? ನೀನ್ ಹೀಗೆ ಕೇಳೋದನ್ನ ನೋಡಿದ್ರೆ ಅವ್ರವ್ರ ಪ್ರಾಣ ಅವ್ರವ್ರ ಸ್ವತ್ತೇ ಅಲ್ಲ ಅನ್ಸುತ್ತೆ, ಎಲ್ಲನೂ ಪ್ರಭುಗಳನ್ನ ಕೇಳೇ ಮಾಡ್ಬೇಕಾ ಅಂತ ಸ್ವಲ್ಪ ಸಿಟ್ಟಿನಿಂದಲೇ ಹೇಳ್ತಾನೆ. ಈ ಮಾತಿಗೆ ಶಾಂತಲೆ ತನ್ನೆರಡು ಕೈಗಳಿಂದಲೂ ಮುಖ ಮುಚ್ಕೊಳ್ತಾಳೆ. ಕಣ್ಣೀರು ಕೆರೆಯ ಕಟ್ಟೆ ಹಾಗೆ ಒಡೆದು ಹರಿಯುತ್ತೆ. ಕುವರ ಅದನ್ನ ನೋಡದೆ ಇರ್ಲಿ ಅಂತ ಶಾಂತಲೆ ಮತ್ತೆ ಮುಖ ಮುಚ್ಕೊಳ್ತಾಳೆ. ಇಲ್ಲಿ ಏನಾಗಿರುತ್ತೆ ಅಂದ್ರೆ, ಗರುಡ ಆಗೋದು ಅಂತಂದ್ರೆ ಆತ್ಮಾರ್ಪಣೆ ಮಾಡ್ಕೊಳ್ಳೋಕೆ ಸಿದ್ಧವಾಗೋದು. ಅದಕ್ಕೋಸ್ಕರ ಎಡದ ಕಾಲಿಗೂ ಕೂಡ ಒಂದು ಪೆಂಡೇರವನ್ನ ಹಾಕೋತಾರೆ. ಅಂದ್ರೆ ಅವರು ತಮ್ಮ ಪ್ರಭು ಅಥವಾ ತಮಗೆ ವಿಶ್ವಾಸ ಯಾರಲ್ಲಿ ಇರುತ್ತೋ ಅವ್ರ ಬಗ್ಗೆಗೆ ಒಂದು ನಿಷ್ಠೆಯನ್ನ ತೋರ್ಸಕ್ಕೆ ಹಾಕೊಳ್ತಕ್ಕಂತಹ ಇದ್ದಂತಹ ಒಂದು ಒಡವೆ ಅದು. ಯಾವಾಗ ತಾವು ನೆಚ್ಚಿದ ಪ್ರಭು ಅಥವಾ ತಾವು ನೆಚ್ಚಿದವರು ಸತ್ತು ಹೋಗ್ತಾರೋ, ಅದು ಯುದ್ಧದಲ್ಲಾದ್ರೂ ಆಗಿರಬಹುದು ಅಥವಾ ಬೇರೆ ಯಾವುದೇ ಸಂದರ್ಭದಲ್ಲಾಗ್ಲಿ, ಅವರು ತೀರ್ಕೊಂಡ್ರೆ ಅವರೊಂದಿಗೆ ಇವರು ಸಾಯ್ತಾರೆ.
ಆತ್ಮಾರ್ಪಣೆಯನ್ನ ಮಾಡ್ಕೊಳ್ಳೋದು, ಈ ಥರ ತಾನು ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಈ ಕುವರ ಆ ಒಂದು ಪೆಂಡೇರವನ್ನ ಧರಿಸಿರ್ತಾನೆ. ಈ ಮಾತಿನಿಂದಾಗಿ ಶಾಂತಲೆಗೆ ದುಃಖ ಹೆಚ್ಚಾಗ್ತಾ ಹೋಗುತ್ತೆ. ತಾನು ಆಡಿದ ಮಾತುಗಳಿಂದ ಅಕ್ಕನ ಮನಸ್ಸಿಗೆ ಬಹಳ ನೋವಾಗಿದೆ ಅಂತ ಕುವರನಿಗೆ ಆಗ ಅರಿವಾಗತ್ತೆ. ಆದ್ರೆ ತಾನು ಗರುಡ ಆಗಿರೋದ್ರಲ್ಲಿ ಏನ್ ತಪ್ಪು? ಆತ್ಮ ಸಮರ್ಪಣೆ ತುಂಬಾ ಶ್ರೇಷ್ಠತರವಾದ ಯಜ್ಞ ಅಲ್ವಾ? ಅಕ್ಕ ಇದಕ್ಕೆ ಸಂತೋಷ ಪಡ್ಬೇಕಾಗಿತ್ತು, ಆದ್ರೆ ಯಾಕೆ ನೋವು ಪಟ್ಕೋತಾ ಇದ್ದಾಳೆ ಅಂತ ಅವನಿಗೆ ಆಶ್ಚರ್ಯ ಆಗುತ್ತೆ. ಮಾತನ್ನ ಮುಂದುವರಿಸ್ತಾನೆ. ನಿನ್ನ ಮನಸ್ಸು ಯಾಕೆ ನೊಂದಿದೆ ಅಕ್ಕ ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ಅಣುಗ ನೀನ್ ನಮ್ಮಿಬ್ಬರ ಸ್ವತ್ತು ಅಂತ ಹೇಳ್ತಾಳೆ. ಅಂದ್ರೆ ಅಣುಗ ಅಂದ್ರೆ ಇಲ್ಲಿ ತಮ್ಮ ಅಂತ, ನಮ್ಮಿಬ್ಬರ ಅಂದ್ರೆ ಹೊಯ್ಸಳ ರಾಜನಾದಂತಹ ವಿಷ್ಣುವರ್ಧನ ಮತ್ತು ನನಗೂ ಇಬ್ಬರಿಗೂ ನೀನು ಆಸ್ತಿ ಇರೋ ಹಾಗೆ ಅಂತ ಹೇಳ್ತಾಳೆ. ಹೌದು ಅಕ್ಕ, ಅದಕ್ಕೆ ಹೀಗ್ ಮಾಡ್ದೆ ಅಂತ ಅವನ್ ಮರು ನುಡಿತಾನೆ. ಅಪ್ಪಾಜಿಯವರನ್ನಾಗ್ಲಿ ನನ್ನನ್ನಾಗ್ಲಿ ನೀನ್ ಕೇಳ್ಬೇಕಾಗಿತ್ತಲ್ವೇ ಅಂತ ಶಾಂತಲೆ ಹೇಳಿದಾಗ, ಯಾಕೆ ನಾನು ಹೀಗ್ ಮಾಡಿರೋದ್ರಲ್ಲಿ ಏನ್ ತಪ್ಪಾಗಿದೆ, ಅದರಿಂದ ನಂಗೆ ಶ್ರೇಯಸ್ಸು ಯಶಸ್ಸು ಸಿಕ್ಕತ್ತಲ್ವಾ ಅಂತ ಕುವರ ಹೇಳ್ತಾನೆ. ಆಗ ಆಕೆ ಹೇಳ್ತಾಳೆ, ನಿನ್ನ ದೃಷ್ಟಿಯಿಂದ ಅದು ಹೌದು, ಆದ್ರೆ ಅದು ನಮ್ಗೆ ದುರದೃಷ್ಟನಪ್ಪ ಅಂತ ಹೇಳ್ತಾಳೆ. ಒಡೆದು ಹೋಗ್ತಿದ್ದ ತನ್ನ ಹೃದಯವನ್ನ ಅದುಮೆ ಹಿಡ್ಕೊಂಡು ಮಾತಾಡ್ತಾಳೆ. ದುಃಖದ ಉಬ್ಬರವನ್ನ ತಡಿಲಿಕ್ಕೆ ಅವಳಿಗೆ ಅಸಾಧ್ಯವಾಗುತ್ತೆ. ಆಗ ಕುಮಾರ ಹೇಳ್ತಾನೆ, ಇದ್ರಲ್ಲಿ ದುರದೃಷ್ಟ ಏನಿದೆ ಅಕ್ಕ, ನೀವು ಒಪ್ತೀರಾ ಮೆಚ್ತೀರಾ ಅಂತ ನಾನು ಮಾಡಿದ್ದಿ ಕೆಲ್ಸವನ್ನ, ನೀವು ನೋಡಿ ಸಂತೋಷ ಪಡ್ತೀರಾ ಅಂತಲೇ ಮಾಡಿದೆ. ನಾನು ಎಡದ ಕಾಲಿಗೆ ತೋಡ ತೊಟ್ಕೊಂಡಿರೋದನ್ನ ನೋಡಿ ಸೋಬಲೆ ಕೂಡ ತನ್ನ ಎಡಕೈಗೆ ಕಂಕಣ ಕಟ್ಟಿದ್ದಾಳೆ, ನಾನು ಅಂದೇ ಸತಿ ಆಗ್ತೀನಿ ಅಂತ ಹೇಳಿದ್ಲು. ನನ್ನನ್ನ ನೋಡಿ ನನ್ನ ಹಲವರು ಮಿತ್ರರು ಕೂಡ ನಿನ್ನೊಡನೆ ನಾವು ಇರ್ತೀವಿ ಅಂತ ಅವರು ಕಂಕಣ ಕಟ್ಕೊಂಡಿದ್ದಾರೆ ಅಂತ ಹೆಮ್ಮೆಯಿಂದಲೇ ಕುವರ ಹೇಳ್ತಾನೆ. ಆದ್ರೆ ಈ ಮಾತನ್ನ ಕೇಳಿ ಶಾಂತಲೆಯ ಎದೆ ಇನ್ನು ನುಚ್ಚು ನೂರಾಗೋ ಹಾಗೆ ಭಾಸ ಆಗ್ತಾ ಹೋಗುತ್ತೆ. ಅವಳಿಗೆ ಇನ್ನು ಹೆಚ್ಚು ಕೇಳಕ್ಕಾಗೋದಿಲ್ಲ. ಕುವರ ಏನೋ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇರ್ತಾನೆ. ಅವನ ಅಭಿಪ್ರಾಯದಲ್ಲಿ ತಾನು, ಸೋವಲೆ ಮತ್ತು ತನ್ನ ಸ್ನೇಹಿತರು ಪ್ರಶಂಸನೀಯವಾದ ಕಾರ್ಯವನ್ನು ಮಾಡಿದ್ದೀವಿ ಅನ್ನೋ ಒಂದು ಹಿಗ್ಗಿರುತ್ತೆ. ಆದ್ರೆ ಅವನ ಅಕ್ಕನ ಮನಸ್ಸಲ್ಲಿ, ಅಯ್ಯೋ ಇವನ್ ಯಾಕೆ ಹೀಗ್ ಮಾಡ್ದ, ಗರುಡ ಆಗಕ್ ಮುಂಚೆ ನಮ್ಗೆ ಯಾರಿಗೂ ಯಾಕೆ ಹೇಳಲಿಲ್ಲ, ನಮ್ಮನ್ ಕೇಳಲೇ ಇಲ್ವಲ್ಲ, ಸರ್ವ ಪ್ರಯತ್ನದಿಂದ ಇದನ್ನ ನಿಲ್ಲಿಸಬಹುದಾಗಿತ್ತು, ಆದ್ರೆ ಈಗ ಎಲ್ಲ ಕೈ ಮೀರಿ ಹೋಗಿದೆ, ಇನ್ನೇನ್ ಮಾಡೋದು, ಈಗೇನ್ ಮಾಡೋದು ಅನ್ನೋ ಒಂದು ತಡಿಲಾರ್ದ ದುಃಖ ಹೆಚ್ಚಾಗ್ತಾ ಹೋಗುತ್ತೆ. ಹಾಸಿಗೆ ಮೇಲೆ ಮುಖಮಡಿಯಾಗಿ ಬಿದ್ಕೊಂಡು ಸಂಕಟ ಪಡೋಕ್ಕೆ ಶುರು ಮಾಡ್ತಾಳೆ. ಈಗ ಕುವರನ್ಗೆ ಬಹಳ ಭಯ ಆಗತ್ತೆ. ಅಕ್ಕನಿಗೆ ಇದ್ದಕ್ಕಿದ್ದಾಗೆ ಏನ್ ನೋವಾಯ್ತು, ಅಕಸ್ಮಾತ್ ಹೀಗ್ಯಾಕಾಯ್ತು, ಇಷ್ಟೊತ್ತು ಚೆನ್ನಾಗಿದ್ಲಲ್ಲ, ನಾನು ಹೇಳಿದ್ರಲ್ಲಿ ಮಾಡಿದ್ರಲ್ಲಿ ಏನ್ ದೋಷ ಇದೆ, ಆಡಬಾರದನ್ನ ನಾನೇನಾದ್ರೂ ಆಡದ್ನ ಅಥವಾ ಹೇಳ್ಬಾರದನ್ನೇನಾದ್ರೂ ಹೇಳಿದ್ನ, ನಂಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಅವನು ಕಾತರನಾಗ್ತಾನೆ, ಅಧೀರನಾಗ್ತಾನೆ. ಅಕ್ಕನ ಹತ್ರ ಬಂದು ಕೇಳ್ತಾನೆ, ಅಕ್ಕ ಏನಾಯ್ತು ಹೇಳಕ್ಕ, ನಿನ್ನ ಮಗು ಅಲ್ವಾ ನಾನು, ತಪ್ಪು ಮಾಡಿದಾದ್ರೆ ಹೇಳು, ಏನ್ ತಪ್ಪು ಮಾಡಿದೆ, ಯಾಕೆ ತಪ್ಪು ಅನ್ನಿಸ್ತು ನೋಡು ಕೇಳಕ್ಕ. ನಾನು ಮತ್ತು ನಮ್ಮಣ್ಣ ಇಬ್ರು ಮಕ್ಕಳಾಗಿದ್ದಾಗ ನಮ್ಮಿಬ್ರನ್ನು ನಮ್ಮ ಹೆತ್ತವ್ವ ರಾಜಮಾತೆಯ ಉಡಿಯಲ್ಲಿಟ್ಬಿಟ್ಟು ತಾನು ನಮ್ಮ ತಂದೆ ಜೊತೆಗೆ ಸತಿಯಾದ್ಲು. ರಾಜಮಾತೆಯವರು ತಮ್ಮೆದೆಗೆ ಕಟ್ಟಿಕೊಂಡು ನಮ್ಮಿಬ್ರನ್ನು ಸಾಕಿದ್ರು. ಆದ್ರೆ ಅಣ್ಣನಿಗೆ ದೊಡ್ಡ ಕಾಯಿಲೆ ಬಂತು, ಏನ್ ಚಿಕಿತ್ಸೆ ಮಾಡಿದ್ರು ಪ್ರಯೋಜನವಿಲ್ಲದೆ ಅವನು ಸತ್ ಹೋದ. ರಾಜಮಾತೆಯವರು ಅಪ್ಪಾಜಿಯನ್ನ ಸಾಕದ ಹಾಗೇನೆ ನನ್ನನ್ನು ಸಾಕಿ ಬೆಳೆಸಿದ್ರು. ಅಪ್ಪಾಜಿಯವರು ಉಪನಯನ ಮಾಡಿದ್ರು, ಉತ್ತಮ ವಿದ್ಯಾಬುದ್ಧಿಯನ್ನ ಹೇಳಿಸಿದ್ರು, ರಾಜ್ಯದ ಗೌರವ ಸ್ಥಾನಗಳಿಗೆ ನನ್ನನ್ನು ನೇಮಿಸಿದ್ರು, ತಮ್ಮ ಮಗ ಅಂತಲೇ ನನ್ನ ಭಾವಿಸಿ ಪ್ರೀತಿಯಿಂದ ಕಂಡ್ರು. ಅರಮನೆ ಸರ್ವಾಧಿಕಾರವನ್ನು ನನಗೆ ಕೊಟ್ಟಿದ್ದಾರೆ. ಇಂತಹ ಧರ್ಮಪ್ರಭುಗಳು ನನ್ನ ಅಪ್ಪಾಜಿಯವರಲ್ವಾ? ಇನ್ನು ಈ ಪ್ರಾಣ ಅವ್ರದೇ ಅಲ್ವಾ ಅಕ್ಕ? ಈ ದೇಹನೂ ಅವ್ರದೇ ಅಲ್ವಾ? ನನ್ನ ಸಕಲ ಸರ್ವಸ್ವನೂ ಅವ್ರದೇ. ಇನ್ನು ನೀನು ಕೂಡ ಹಾಗೆ, ನೀನು ಅವ್ರನ್ನ ಬಿಟ್ಟಿರಬಲ್ಯಾ? ಅಪ್ಪಾಜಿಯವರಾದ್ರೂ ನಿನ್ನನ್ನು ಬಿಟ್ಟಿರ್ತಾರಾ? ಇಂತಹ ಪುಣ್ಯಾತ್ಮರ ಜೊತೆಗೆ ಇರೋಕೆ ನಾವು ಅಣಿ ಮಾಡ್ಕೊಂಡ್ರೆ ನೀನ್ ಯಾಕೆ ದುಃಖ ಪಡ್ತಾ ಇದೀಯಾ? ಏನೋ ಎಲ್ಲೋ ಹೋಗಿ ದುರ್ಮರಣ ಪಡೆಯೋಕ್ಕಿಂತ ಇದು ನನಗೆ ಶ್ರೇಯಸ್ಸಲ್ವಾ? ತನ್ನ ದೇಶಕ್ಕಾಗಿ, ತನ್ನ ಹಿರಿಯರಿಗಾಗಿ, ತನ್ನ ರಾಜನಿಗಾಗಿ ಸಾಯೋಕ್ಕಿಂತ ಉತ್ತಮ ಸಾವು ಭಟನಿಗೆ ಬೇರೆ ಇರುತ್ತಾ ಹೇಳಕ್ಕ? ನೀನ್ ತಿಳಿದವಳು. ನನ್ನ ಅಯ್ಯನ ರಕ್ತ ಚೆಲ್ಲಿದವರ ರಕ್ತವನ್ನು ನಾನು ಬಸಿದೆ ಬಿಡ್ತೀನ? ನನ್ನ ಅಪ್ಪಾಜಿಯವ್ರ ಜೊತೆಗೆ ನಿನ್ ಜೊತೆಗೆ ಯಾವಾಗ್ಲೂ ಇರಬೇಕು ಅನ್ನೋ ಆಸೆಯಿಂದ ನಾನು ಹೀಗೆ ಮಾಡಿದೆ ಅಕ್ಕ. ನಿನ್ ಜೊತೆಗೆ ಸಂತೋಷದ ಕನಸನ್ನು ಹೇಳಕ್ಕೆ ಅಂತ ಬಂದೆ. ನೀನು ಪ್ರಾಜ್ಞಳು. ನಾನು ಹೀಗೆ ಮಾಡಿದೆ ಅಂತ ನೀನ್ ದುಃಖಿಸ್ತಾ ಇದೆಯಲ್ಲ, ಬೇರೆ ಯಾವ ಕಾರಣಕ್ಕಾದ್ರೂ ನೀನ್ ದುಃಖ ಪಡ್ತಾ ಇರೋದಾದ್ರೆ ನನ್ ಜೊತೆಗೆ ಹೇಳು. ನಿನ್ನ ದುಃಖವನ್ನ ನಿಷ್ಕಾರಣವಾಗಿ ಪಡುವಂತಹದಲ್ಲ ಅದು. ಜೊತೆಗೆ ನಾನು ಗರುಡ ಆದೆ ಅಂತ ನೀನ್ ದುಃಖಿಸ್ತಿಲ್ಲ ಅಂತ ಅನ್ಕೊಳ್ತೀನಿ. ನೀನು ಅಪ್ಪಾಜಿಗಳು ಕೂಡ ಇದಕ್ಕೆ ಸಂತೋಷ ಪಡ್ತೀರಾ, ಭಲೆ ಗಂಡುಗಲಿ ನೀನು ಅಂತ ನನ್ನ ಬೆನ್ ತಟ್ಟಿ ಸಂತೋಷ ಪಡಿಸ್ತೀರಾ ಅಂತ ನಾನು ಅನ್ಕೊಂಡ್ ಬಂದೆ. ಇನ್ನ ನಿನ್ನ ದುಃಖವನ್ನ ನೋಡಿ ನನ್ನ ಕೆಲಸ ಸಹಿಸಕ್ ಆಗ್ತಾ ಇಲ್ಲ ಅಕ್ಕ, ನನ್ ಮೇಲೆ ಆಣೆ ಅಂತ ಇನ್ನು ಮಾತಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಶಾಂತಲೆ ತಕ್ಷಣ ಎದ್ದು ಬರ್ತಾಳೆ. ಕುವರನ ಬಾಯನ್ನ ಬಲವಾಗಿ ಮುಚ್ಚಿ ಹಿಡಿದು, ಶಾಂತಂ ಪಾಪಂ ಶಾಂತಂ ಪಾಪಂ, ಏನ್ ಮಾತಿದ್ದು ತಮ್ಮ? ನಾನು ಬಾಧೆ ಪಡ್ತಾ ಇರೋದು ನಿನಗೆ ಕಾಣ್ತಾ ಇಲ್ವಾ? ನನ್ನನ್ನ ಇನ್ನೂ ಹೆಚ್ಚಿನ ಸಂಕಟಕ್ಕೆ ಒಳಗ್ ಮಾಡ್ಬೇಕು ಅಂತ ಆಣೆ ಭಾಷೆಗಳನ್ನ ಬೇರೆ ಇಡ್ತಾ ಇದೀಯಾ? ಹೇಳಬಹುದಾದ ಸಂಗತಿಗಳನ್ನಾಗಿದ್ರೆ ನಿನ್ನ ಅಕ್ಕ ನಿನ್ ಜೊತೆಗೆ ಹೇಳೇ ಹೇಳ್ತಾಳಲ್ವಾ? ಹಾಗೇನೆ ಹೇಳ್ಬಾರದನ್ನ ಯಾವತ್ತೂ ಹೇಳೋದೂ ಇಲ್ಲ. ಇವತ್ತಲ್ಲ ನಾಳೆ ನನ್ನ ಈ ಸಂಕಟದ ಕಾರಣ ನಿನಗೆ ಅರಿವಾಗತ್ತೆ. ಸರಿ, ಈಗ ಹೊರಡು. ಚಿಕ್ಕ ಅಕ್ಕ ಲಕ್ಷ್ಮಿಯನ್ನ ಇಲ್ಲಿಗೆ ಕಳಿಸ್ಕೊಡು. ಜೊತೆಗೆ ನೀನ್ ಕರ್ಕೊಂಡ್ ಬರಬೇಡ. ನಿನ್ನ ಅಕ್ಕನ ಹೃದಯದಲ್ಲಿ ನಿನ್ನ ಅಭ್ಯುದಯ ಇದ್ದೆ ಹೆಚ್ಚಿನ ಯೋಚನೆ ಇದೆ. ನಾನು ಮತ್ತೆ ನಿನಗೆ ಹೇಳ್ ಕಳ್ಸೋವರೆಗೂ ನಿನ್ ಮನೆಯಲ್ಲೇ ಇರ್ಬೇಕು, ಹೊರಗಡೆ ಎಲ್ಲೂ ಹೋಗ್ಕೂಡ್ದು. ಯಾಕೆ ಅಂತ ಕೇಳಬೇಡ. ಯಾವ ಹೊತ್ತಲ್ಲಿ ಹೇಳ್ ಕಳಿಸ್ತೀನೋ ಏನೋ ಗೊತ್ತಿಲ್ಲ, ಇವತ್ತೋ ನಾಳೆನೋ ಅಥವಾ ಇನ್ನು ನಾಲ್ಕು ದಿನಗಳಾದ್ಮೇಲೋ ಯಾವಾಗ್ಲೂ ಹೇಳ್ ಕಳಿಸ್ತೀನಿ. ಅಲ್ಲಿವರೆಗೂ ನಿನ್ ಮನೆಯಿಂದ ಹೊರಗಡೆ ಬರ್ಕೂಡ್ದು. ನಿನ್ನ ಅಕ್ಕನ ಆಣತೆ ಇದು, ಅದನ್ನು ಗೌರವಿಸು. ಸೋವಲೆ ಕೂಡ ಮನೆ ಬಿಟ್ಟು ಹೊರಗೆ ಬರ್ಕೂಡ್ದು. ಅವಳ ಜೊತೆ ಈ ಪುರಾಣ ಒಂದನ್ನು ನೀನ್ ಬಿಚ್ಚಬೇಡ. ಅಕ್ಕ ದುಃಖಿಸಿದ್ಲು ಅಂತ ಕೂಡ ಹೇಳ್ಬೇಡ, ಹೋಗು.
ನಿನ್ನ ಈ ಅಕ್ಕನಿಗೆ ನಿನ್ನ ಮೇಲೆ ಅಣು ಮಾತ್ರನೂ ಕೋಪ ಇಲ್ಲ. ಯಾವುದೋ ವಿಷಯಗಳ ಸಮಸ್ಯೆ ಈಗ ನನ್ನ ಕಣ್ಮುಂದೆ ಬಂದು ನಿಂತಿದೆ, ಹಾಗಾಗಿ ನಾನು ಖಿನ್ನಳಾಗಿದ್ದೀನಿ. ಆ ಸಮಸ್ಯೆ ಹೇಗೆ ಬಗೆಹರಿಯುತ್ತೋ ಗೊತ್ತಿಲ್ಲ, ಕೂತು ಯೋಚನೆ ಮಾಡಬೇಕು. ಅದು ನನಗೆ ಸೇರಿದ ಕಾರ್ಯ, ನೀನ್ ಇದಕ್ಕೋಸ್ಕರ ಭೀತಿಗೊಳ್ಬೇಡ. ಅಕ್ಕನಿಗೆ ನಿನ್ ಮೇಲೆ ಏನೇನೂ ಸಿಟ್ಟಿಲ್ಲ, ತಗೋ, ಇನ್ಮೇಲೆ ಆ ಲಕ್ಕಣನ ಗುಳಿಗೆಗಳು ತಗೋಕೂಡ್ದು ನೀನು, ಅರ್ಥ ಆಯ್ತಾ ಅಂತ ನಗುತ್ತಾ ಶ ಕುವರನನ್ನ ಕಳಿಸ್ತಾಳೆ. ಆಕೆ ನಕ್ಕಿದ್ದು ಕುವರನಿಗೆ ಎಷ್ಟೋ ಸಮಾಧಾನ ಕೊಡುತ್ತೆ. ಆದ್ರೂ ಕೂಡ ಹೋಗ್ತಾ ಯೋಚನೆ ಮಾಡ್ತಾನೆ, ಅಕ್ಕ ನಕ್ಕಿದ್ದು ನಿಜವಾದ ನಗು ಅಲ್ಲ, ಅದು ನನಗೆ ಸಮಾಧಾನ ಮಾಡ್ಲಿಕ್ಕೆ ನಕ್ಕಿದ್ದಾಳೆ. ಅವಳ ಮನಸ್ಸಲ್ಲಿ ಯಾವುದೋ ಒಂದು ದಾವಾಗ್ನಿ ಎದ್ದಿದೆ, ಅದನ್ನ ನನ್ನ ಜೊತೆ ಆಕೆ ಹೇಳ್ತಾ ಇಲ್ಲ. ನಾನು ಗರುಡ ಆಗಿರೋದು ಬಹುಶಃ ಅವಳ ಮನಸ್ಸಿಗೆ ಒಪ್ಪಿಲ್ಲ, ಅದಕ್ಕೆ ಈಗ ಆಡ್ತಾ ಇರಬಹುದಾ? ಆದ್ರೆ ಇದ್ರಲ್ಲಿ ಏನ್ ದೋಷ? ಸೋವಲೆ ಹತ್ರ ಕೂಡ ಏನು ಹೇಳ್ಬೇಡ ಅಂತ ಹೇಳಿದಾಳೆ. ಹೇಳ್ ಕಳ್ಸೋವರೆಗೂ ಮನೆ ಬಿಟ್ಟು ಹೊರಗೆ ಬರ್ಕೂಡ್ದು ಅಂತ ನನಗೂ ಸೋವಲೆಗೂ ಇಬ್ಬರಿಗೂ ಕಟ್ಟಾಜ್ಞೆ ಮಾಡಿದಾಳೆ. ಅಂದ್ರೆ ಇದ್ರ ಅರ್ಥ ಏನು? ಅಯ್ಯೋ ದೇವ್ರೆ, ಇದ್ರ ಮೂಲ ನಿನಗೆ ಗೊತ್ತಿರ್ಬೇಕು, ಅಕ್ಕನಿಗೆ ಗೊತ್ತಿರ್ಬೇಕು. ಎಲ್ಲ ವೇಳೆಯಲ್ಲೂ ಭಗವಂತ ನೀನು ನಮ್ಮ ಅಕ್ಕನ ಕೈ ಹಿಡಿದು ನಡೆಸಿದ್ಯಾ, ಈಗ್ಲೂ ನಿನ್ನ ದಯೆ ಇರ್ಲಿ. ನನ್ನ ಅಕ್ಕನ ಮನಸ್ಸು ಬಹಳ ದುಃಖಕ್ಕೆ ಈಡಾಗಿದೆ, ಬೇಗ ಶಾಂತಿಯನ್ನು ಕೊಡು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಚಿಕ್ಕ ಅಕ್ಕನ ಹತ್ರಕ್ಕೆ ಹೋಗ್ತಾನೆ. ಅವಳನ್ನ ಅಕ್ಕನ ಹತ್ರಕ್ಕೆ ಕಳಿಸಿ ತಾನು ಯೋಚನೆಗಳ ಮಾಲೆಯನ್ನೇ ಧರಿಸಿ ಮನೆಯನ್ನ ಸೇರ್ತಾನೆ. ಸೋವಲೆಗೆ ಅಕ್ಕನ ಆಜ್ಞೆಯನ್ನು ಕೂಡ ಹೇಳ್ತಾನೆ. ಅವಳಿಗೂ ಕೂಡ ಆಶ್ಚರ್ಯ ಭೀತಿಗಳಾಗತ್ತೆ, ಮನಸ್ಸು ಕುಗ್ಗಿ ಹೋಗುತ್ತೆ, ತನಸ್ಸು ತನು ಕೂಡ ಕುಗ್ಗುತ್ತೆ. ಅಕ್ಕನ ಮೇಲೆ ಅವರಿಬ್ರಿಗೂ ಇದ್ದ ಸಮಾನ ಗೌರವನೇ ಅವರಿಬ್ಬರಲ್ಲಿ ಈ ವಿಷಯದ ಚರ್ಚೆ ಮತ್ತೆ ಆಗದೆ ಇರೋ ಹಾಗೆ ನೋಡ್ಕೊಳ್ತಾ ಇರುತ್ತೆ. ಈ ಕಡೆ ಲಕ್ಷ್ಮಿ ಶಾಂತಲೆ ಹತ್ರಕ್ಕೆ ಬರ್ತಾಳೆ. ಶಾಂತಲೆಗೆ ಆಗ ಲಕ್ಷ್ಮಿಯಿಂದ ಆಗ್ಬೇಕಾಗಿದ್ದ ಕೆಲಸ ಏನೂ ಇರೋದಿಲ್ಲ. ಆದ್ರೆ ಕುವರನ್ನ ಕಳ್ಸಕ್ಕೆ ಅದೊಂದು ನೆಪ ಬೇಕಿರುತ್ತೆ. ಹಾಗಾಗಿ ಲಕ್ಷ್ಮಿಯನ್ನ ಕಳಿಸು ಅಂತ ಹೇಳಿರ್ತಾಳೆ. ಕುವರ ಇನ್ನು ತನ್ನ ಜೊತೆ ಇದ್ದಷ್ಟು ಹೊತ್ತು ತನ್ನ ದುಃಖದ ಕಾರಣವನ್ನ ಅರಿಲಿಕ್ಕೆ ಅವನು ಪ್ರಯತ್ನ ಪಡ್ತಾನೆ. ಹಾಗಾಗಿ ಕಳಿಸ್ಬಿಡ್ಬೇಕು ಅವನನ್ನ ಅಂತ ಹೇಳ್ಬಿಟ್ಟು ಆ ಥರ ಆಟ ಆಡಿರ್ತಾಳೆ. ಇನ್ನು ತನ್ನ ಮನಸ್ಸಿನ ದುಃಖವನ್ನ ಲಕ್ಷ್ಮಿ ಖಂಡಿತವಾಗಿ ತಿಳಿಬಾರ್ದು, ಅಷ್ಟೇಕೆ ತನ್ನ ತಂದೆ ತಾಯಿಗೂ ಕೂಡ ಈ ದುಃಖ ತಿಳಿಬಾರ್ದು ಅಂತ ದೃಢ ಮನಸ್ಸಿನಿಂದ ದುಃಖವನ್ನ ಅದುಮ್ತಾಳೆ. ಸಮಾಧಾನವಾದ ಮುಖವಾಡವನ್ನ ತಾಳಿ ಕೂತ್ಕೊಂತಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಅಲ್ಲಿಗೆ ಅಕ್ಕ ಅಂತ ಬರ್ತಾಳೆ. ಆಗ ಶಾಂತಲೆ ಹೇಳ್ತಾಳೆ, ಬಾ ನಮ್ಮಮ್ಮ, ನಿನ್ನನ್ನು ನೋಡಿ ಎಷ್ಟು ಯುಗಗಳಾದಂಗಾಗಿದೆ. ನಿನ್ನೆ ರಾತ್ರಿ ನಾನು ಊರಿಗೆ ಬಂದಾಗ ಸಾಕಷ್ಟು ಹೊತ್ತಾಗಿತ್ತು, ನಿನ್ನ ನಿದ್ದೆ ಕೆಡ್ಸೋಕೆ ನನಗೂ ಮನಸ್ಸು ಬರ್ಲಿಲ್ಲ ಅಂತ ಹೇಳ್ತಾಳೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಹೌದು ಅಕ್ಕ, ನನಗೂ ಹಾಗೆ ಅನ್ನಿಸ್ತು. ನೀನು ಊರಿಗೆ ಬಂದ ಸಮಾಚಾರ ತಕ್ಷಣ ತಿಳಿತು. ಅಕ್ಕನಿಗೆ ಮಾರ್ಗಾಯಾಸ ಆಗಿರುತ್ತೆ, ನಿದ್ದೆನೂ ಬೇಕು. ನಾನೀಗ ಹೋದ್ರೆ ಇನ್ನು ರಾತ್ರಿ ಇಡೀ ಮಾತಲ್ಲಿ ಕಳೆದು ಹೋಗುತ್ತೆ, ಹಾಗಾಗಿ ಹೋಗೋದ್ ಬೇಡ ಅಂತ ತಡೆದುಕೊಂಡೆ. ಯಾವಾಗ ಬೆಳಗಾಗುತ್ತೋ, ಯಾವಾಗ ನಿನ್ನನ್ನು ಕಾಣ್ತೀನೋ ಅಂತ ರಾತ್ರಿಯೆಲ್ಲ ಜಾಗರ ಮಾಡಿದ್ದೆ ಅಂತ ಹೇಳ್ತಾಳೆ.
ಆಗ ಶಾಂತಲೆ ನಗ್ತಾಳೆ, ಅವನ ಜೊತೆಗೆ ನೀನು ಒಬ್ಳು ಹುಚ್ಚಿ ಅಂತಾಳೆ. ಯಾರ ಜೊತೆಗೆ ಅಕ್ಕ ಅಂತ ಲಕ್ಷ್ಮಿ ಹೇಳಿದಾಗ, ಇನ್ಯಾರ ಜೊತೆ, ನಿನ್ನ ನನ್ನ ತಮ್ಮನ ಜೊತೆಗೆ. ಅವನು ಕೂಡ ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಅಕ್ಕನ ಪರವಾಗಿ ಚಿತ್ರ ವಿಚಿತ್ರವಾದ ಕನಸನ್ನು ಕಾಣ್ತಿದ್ನಂತೆ ಅಂತ ಶಾಂತಲೆ ನಗ್ತಾಳೆ. ಕನಸು ಕಣ್ಣ, ಏನ್ ಕನಸು, ಎಂತ ಕನಸಂತೆ ಅಂತ ಲಕ್ಷ್ಮಿ ಕೇಳಿದಾಗ, ನಾನು ಹೇಳೋಕ್ಕಿಂತ ಅವನೇ ನಿನ್ ಜೊತೆ ಹೇಳಿದ್ರೆ ಚೆನ್ನಾಗಿರುತ್ತೆ, ನೀನೇ ಕೇಳು. ಬಹಳ ವಿಚಿತ್ರವಾದ ಕನಸುಗಳು ಲಕ್ಷ್ಮಿ, ಆದ್ರೆ ಅದನ್ನ ಕೇಳಿ ನನಗೆ ಕಣ್ಣೀರ್ ಬಂತು, ಅದನ್ನ ನೋಡಿ ಅಕ್ಕ ದುಃಖ ಪಡ್ತಾ ಇದ್ದಾಳೆ ಅಂತ ಅವನು ಅನ್ಕೊಂಡ ಅಂತ ಶಾಂತಲೆ ಹೇಳ್ತಾಳೆ. ದುಃಖದ ಕನಸ, ದುಃಖದ ಕನಸಂತ ಅದು ಒಳ್ಳೇದಲ್ಲ, ಅದನ್ನ ಯಾಕೆ ಅವನು ನಿನ್ ಜೊತೆ ಹೇಳ್ದ ಅಂತ ಲಕ್ಷ್ಮಿ ದುಗುಡದಿಂದ ಕೇಳ್ತಾಳೆ. ಆಗ ಶಾಂತಲೆ ಹೇಳ್ತಾಳೆ, ದುಃಖದ ಕನಸಲ್ಲ ಲಕ್ಷ್ಮಿ, ಅದೊಂದು ಮಹಾ ವಿಚಿತ್ರವಾದ ಕನಸು, ಆದ್ರೆ ಅದನ್ನು ಕೇಳಿ ನನಗೆ ದುಃಖ ಆಯ್ತಷ್ಟೇ ಅಂತ ಹೇಳ್ತಾಳೆ. ಕೊನೆಗೆ ಮನಸ್ಸು ತಡೆಯೋದಿಲ್ಲ, ಕುವರನ ಕನಸನ್ನ ಲಕ್ಷ್ಮಿಗೆ ವಿವರಿಸ್ತಾಳೆ. ಲಕ್ಷ್ಮಿ ಬಿಚ್ಚುಗಣ್ಣು ಬಿಚ್ಚು ಬಾಯಿಯಿಂದ ಕೇಳ್ತಾ ಕೂತ್ಕೊಂತಾಳೆ. ಎಲ್ಲ ಕೇಳಿದ್ಮೇಲೆ ಅವಳ ಕಣ್ಣಲ್ಲೂ ನೀರೂರುತ್ತೆ. ಅಕ್ಕ, ಕುವರನದು ಎಷ್ಟು ಸುಂದರ ಹೃದಯ, ಎಷ್ಟು ಸೊಗಸಾದ ಕನಸಿದು, ಸ್ವರ್ಗವನ್ನೇ ಭೂಮಿಗೆ ಇಳಿಸ್ತಲ್ಲ ಅವನ ವಿಶ್ವಾಸ. ಅವನು ನೂರು ವರ್ಷ ಚೆನ್ನಾಗಿ ಬದುಕಲಿ, ಸೋವಲೆಗೂ ಹತ್ತು ಗಂಡು ಮಕ್ಕಳಾಗ್ಲಿ ಅಂತ ಲಕ್ಷ್ಮಿ ಮನಸಾರೆ ಹರಿಸ್ತಾಳೆ. ಆಗ ಶಾಂತಲೆ, ಅದು ನನ್ನ ತಂಗಿಗೂ ಆಗ್ಲಿ ಅಂತಾಳೆ. ಆದ್ರೆ ಲಕ್ಷ್ಮಿ ಹೇಳ್ತಾಳೆ, ಇಲ್ಲ, ಮೊದಲು ನನ್ನ ಅಕ್ಕನಿಗೆ ಮಗು ಆಗ್ಲಿ ಅಂತ ನಾನು ವ್ರತ ನಿಂತಿದ್ದೀನಿ ಅಂಥೇಳಿ ಹೇಳ್ತಾಳೆ. ಆಗ ಶಾಂತಲೆ ಹೇಳ್ತಾಳೆ, ಆ ವ್ರತದ ಫಲ ನಿನಗೆ ಆಗ್ಲಿ, ನಿನಗೆ ಮಗು ಆದ್ರೆ ಅದು ನನ್ನ ಮಗು ಅಲ್ವೇ ಅಂದಾಗ ಆಕೆ ಹೇಳ್ತಾಳೆ, ಅಕ್ಕನ ವಿಶ್ವಾಸಕ್ಕೆ ಆಳನೇ ಇಲ್ಲ, ಯಾಕೆ ಅಕ್ಕನ ಮಗು ನನ್ನ ಮಗು ಆಗೋಲ್ವಾ ಅಂತ ಹೇಳಿದಾಗ, ಸಂದೇಹ ಇಲ್ಲ ಲಕ್ಷ್ಮಿ, ಇಬ್ರಲ್ಲಿ ಯಾರಿಗಾದ್ರೂ ಅದು ಇನ್ನೊಬ್ರಿಗೂ ಮಗು ಆಗುತ್ತೆ ಅಂತ ಶಾಂತಲೆ ಹೇಳ್ತಾಳೆ. ಹೀಗೆ ಪರಸ್ಪರ ಮಾತುಕತೆಗಳಲ್ಲಿ ಶಾಂತಲೆ ಮತ್ತು ಲಕ್ಷ್ಮಿ ದಿನ ಎಲ್ಲ ಕಳೀತಾರೆ. ರಾತ್ರಿ ಕೂಡ ಅಕ್ಕ ತಂಗಿಯರು ಒಂದೇ ಕೋಣೆಯಲ್ಲೇ ಮಾತಾಡ್ತಾ ಮಲಗ್ತಾರೆ. ನಿದ್ದೆ ಬರೋ ತನಕ ಇಬ್ರು ಮಾತಾಡ್ತಾನೆ ಇರ್ತಾರೆ. ಶಾಂತಲೆಗೆ ನಿದ್ದೆ ಬಾರದು, ಮನಸ್ಸಿನ ಯೋಚನೆಗಳು ಮತ್ತೊಮ್ಮೆ ಕೆರಳುತ್ತವೆ. ಏನ್ ದಾರಿ ಇದು, ಹೇಗೆ ಕೊನೆಗಾಣೋದು ಅಂತ ನಿಧಾನವಾಗಿ ಯೋಚಿಸ್ತಾಳೆ. ಬಗೆಹರಿಯುವ ದಾರಿನೇ ಅವಳಿಗೆ ತೋರ್ಚೋದಿಲ್ಲ. ಕುವರ ಗರುಡ ಆಗಿರೋದು ಈ ಎಲ್ಲ ಇಕ್ಕಟ್ಟಿಗೆ ಕಾರಣ ಆಗಿರುತ್ತೆ. ಯಾಕೆ ಅಂದ್ರೆ, ಪ್ರಭುಗಳು ತಮಗೆ ಮಕ್ಕಳಾಗದೇ ಇದ್ರೆ ಕುವರನಿಗೆ ಯುವರಾಜ ಪಟ್ಟವನ್ನ ಕಟ್ಟಬೇಕು ಅಂತ ನಿರ್ಧಾರ ಮಾಡಿದ್ರು. ಇದಕ್ಕೋಸ್ಕರನೇ ಪ್ರಭುಗಳು ಅವಸರ ಅವಸರವಾಗಿ ನಿರ್ಧಾರವನ್ನು ಕೂಡ ಕೈಕೊಂಡು ರಾಜಧಾನಿಗೆ ಬರೋರಾಗಿದ್ರು. ಇದಕ್ಕೋಸ್ಕರನೇ ಶಾಂತಲೆಯನ್ನು ಕೂಡ ಮುಂದಾಗೆ ರಾಜಧಾನಿಗೆ ಕಳಿಸಿಕೊಟ್ಟಿರ್ತಾರೆ. ಆದ್ರೆ ಇಷ್ಟರಲ್ಲಿ ಕುವರ ಯಾರೊಬ್ಬರಿಗೂ ತಿಳಿಸದೆ, ಯಾರನ್ನು ಕೇಳದೆ ಅವನು ಗರುಡ ಆಗ್ಬಿಟ್ಟಿರ್ತಾನೆ. ಇದನ್ನು ಕಂಡು ಶಾಂತಲೆಗೆ ಅಯ್ಯೋ ಇನ್ನೇನ್ ಗತಿ ಅಂತ ಅನ್ಸುತ್ತೆ. ಪ್ರಭುಗಳಿಗೆ ಈ ಸಮಾಚಾರ ತಿಳಿದು ಬಂದ್ರೆ ಅವ್ರ ಮನಸ್ಸು ಕೂಡ ಎಷ್ಟು ನೋವುತ್ತೆ, ಪರಿಣಾಮ ಘೋರ ಆಗತ್ತೆ. ಇದ್ರ ಜೊತೆಗೆ ಸೋವಲೆ ಕೂಡ ಸತಿ ಕಂಕಣ ತೊಟ್ಟಿದ್ದಾಳೆ. ಇದ್ರ ಜೊತೆಗೆ ಸೈನ್ಯದ ಕೆಲವು ನಾಯಕರು ಕೂಡ ಕುವರನ್ ಜೊತೆಗೆ ಸಹಗಮನ ಮಾಡ್ತೀವಿ ಅಂತ ಹೇಳಿಕೊಂಡಿದ್ದಾರೆ. ಈ ತರ ಯೋಚನೆ ಮಾಡಿದಷ್ಟು ಶಾಂತಲೆ ಸಮಸ್ಯೆ ಕಠಿಣ ಆಗ್ತಾ ಹೋಗುತ್ತೆ. ಕುವರ ಮಾಡಿರೋ ಈ ಪ್ರಮಾಣವನ್ನ ಪ್ರಭುಗಳು ಅನೃತವಾಗನ್ನು ಮಾಡ್ಸಕ್ಕೆ ಸಾಧ್ಯ ಇಲ್ಲ. ಕುವರನು ಧರ್ಮಭ್ರಷ್ಟ ಆಗೋವನಲ್ಲ. ತಾನು ಈಗ ಎಂಥ ಸಂಕಟದಲ್ಲಿ ಸಿಕ್ಕಿದ್ದೀನೋ ಅಂಥದೇ ಸಂಕಟದಲ್ಲಿ ಪ್ರಭುಗಳು ಕೂಡ ಸಿಕ್ಕಿ ಬೀಳ್ತಾರೆ. ಇನ್ನು ಸಿಂಹಾಸನದ ಮುಂದಿನ ಅಧಿಕಾರ ಯಾರಿಗೆ? ತನಗೆ ನೋಡಿದ್ರೆ ಸಂತತಿ ಇಲ್ಲ. ತಾನು ಬದುಕಿರೋವರೆಗೂ ಪ್ರಭುಗಳು ಇನ್ಯಾರನ್ನು ಪಟ್ಟಕ್ಕೆ ತಗೊಳ್ಳೋದಿಲ್ಲ. ಲಕ್ಷ್ಮಿಯನ್ನು ಪಟ್ಟ ಮಹಿಷಿಯಾಗಿ ಮಾಡ್ಕೊಳ್ಳಿ ಅಂದ್ರೆ ಪ್ರಭುಗಳನ್ನ ಕಾಡಿ ಬೇಡಿ ಎಷ್ಟು ಹೇಳಿದ್ರು ಅವರು ಒಪ್ತಾ ಇಲ್ಲ. ಈಗ ಉಳಿದಿರೋದು ದತ್ತ ಸ್ವೀಕಾರ ಮಾತ್ರ. ಅಂತಹ ಮಕ್ಳು ಯಾರನ್ನು ನಾವು ಕಾಣ್ವಿ. ಹಾಗೆ ತಗೊಂಡು ಅವನಿಗೆ ಪಟ್ಟ ಕಟ್ಟಿದ್ರೆ ಒಂದ್ ವೇಳೆ ಲಕ್ಷ್ಮಿಗೆ ಆನಂತರ ಗಂಡು ಮಗುವಾದ್ರೆ ಆ ಮಗುವಿನ ಸ್ಥಾನಮಾನ ಏನು? ಅಯ್ಯೋ ದೇವ್ರೆ, ಎಂತಹ ಕಠಿಣ ಸಮಸ್ಯೆಯನ್ನು ತಂದಿಟ್ಟೆ. ಇದರ ಪರಿಹಾರವಾಗ್ಲಿ ಅಥವಾ ಅದು ಇನ್ನು ಮುಂದೆ ಯಾವ ಸ್ವರೂಪ ತಾಳುತ್ತೆ ಅಂತಾಗ್ಲಿ ನಿನಗೊಬ್ಬನಿಗೆ ಗೊತ್ತು ಅಂತ ಹೇಳ್ಬಿಟ್ಟು ಶಾಂತಲೆ ರಾತ್ರಿ ಎಲ್ಲ ಸಂಕಟದಲ್ಲಿ ಕಳೀತಾಳೆ. ಬೆಳಗಾಗಿರುತ್ತೆ, ಎದ್ದೇಳ್ತಾಳೆ, ಪ್ರಾತರ್ವಿಧಿಗಳನ್ನು ಮುಗಿಸ್ತಾಳೆ. ಸ್ನಾನ ಮಾಡಿ ಮಡಿ ಒಟ್ಟು ಶಾಂತಲೆ ತನ್ನ ಶಾರದೆಯ ಪೂಜೆಯಲ್ಲಿ ನಿರತಳಾಗ್ತಾಳೆ. ಮಧ್ಯಾಹ್ನದವರೆಗೂ ಧ್ಯಾನದಲ್ಲೇ ಕೂತಿರ್ತಾಳೆ. ಅಕ್ಕ ಊಟಕ್ಕೆ ಬಾರದೇ ಇರೋದನ್ನ ಕಂಡು ಲಕ್ಷ್ಮಿ ಬಂದು ಬಲವಂತದಿಂದ ಅವಳನ್ನು ಎಬ್ಬಿಸ್ತಾಳೆ. ಚಿಂತೆ ಹಿಡಿದಿರೋ ಶಾಂತಲೆಗೆ ಊಟ ನಿದ್ದೆ ಯಾವುದು ಬೇಕಿರೋದಿಲ್ಲ. ಅಕ್ಕನ ಮನಸ್ಸು ಯಾವುದೋ ಮಹಾ ಸಂಕಟದಲ್ಲಿ ಸಿಲುಕಿದೆ ಅಂತ ಲಕ್ಷ್ಮಿಗೆ ಸುಲಭವಾಗಿ ಗೊತ್ತಾಗುತ್ತೆ. ಅಕ್ಕ, ನನಗೂ ಹೇಳ್ಬಾರ್ದಂತಹ ಸಂಗತಿನ ನಿನ್ನೆಯಿಂದ, ಬಹುಶಃ ನಿನ್ ಕುವರನನ್ನ ನೋಡಿದಾಗಿಂದ ನಿನ್ನ ಮನಸ್ಸು ಯಾವುದೋ ದೊಡ್ಡ ಸಂಕಟದಲ್ಲಿ ಬೇಯ್ತಾ ಇದೆ. ನನಗೆ ಅದನ್ನ ಹೇಳ್ಬಾರ್ದು ಅನ್ನೋದಾದ್ರೆ ನೀನ್ ನಂಗೆ ಹೇಳ್ಬೇಡ ಬಿಡು ಅಂತ ತುಸು ಹುಸಿ ಮನಸ್ಸನ್ನ ಲಕ್ಷ್ಮಿ ತೋರಿಸ್ತಾಳೆ. ನೀನು ಕಾತುರಳಾಗ್ಬೇಡ ಲಕ್ಷ್ಮಿ, ಅದು ಕ್ರಮೇಣ ನಿನಗೆ ತಿಳಿದೇ ತಿಳಿಯುತ್ತೆ. ಇದು ಕಠಿಣ ಸಮಸ್ಯೆ ಏನೋ ಹೌದು. ಶಾರದೆಗೆ ಶರಣು ಹೋಗಿದ್ದೀನಿ. ಆ ನನ್ನ ತಾಯಿ ನನಗೆ ದಾರಿ ತೋರಿಸ್ತಿದ್ರೆ ಇನ್ಯಾರು ದಾರಿ ತೋರಿಸ್ತಾರೆ ಅಂಥೇಳಿ ಹೇಳ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.